ವಿದ್ಯಾವಂತರು, ಶಿಕ್ಷಿತರ ಮಧ್ಯೆ ಇರುವ ಮಕ್ಕಳು ಭವಿಷ್ಯದಲ್ಲಿ ಉತ್ತಮ ಸಾಧನೆ ಮಾಡಬೇಕು. ಅದಕ್ಕೆ ಬೇಕಾದ ಎಲ್ಲ ಅವಕಾಶ ನಮಗಿದೆ ಅಂತ ಶಿಕ್ಷಣ ಸಂತ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಜಬ್ಬ ಹೇಳಿದರು. ನಗರದ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಜನಮಿತ್ರ ಆಯೋಜಿಸಿರುವ ಎರಡು ದಿನಗಳ ಎಕ್ಸ್ಪೋಗೆ ಇಂದು ಬೆಳಗ್ಗೆ ಚಾಲನೆ ನೀಡಿ ಮಾತನಾಡಿದರು. ನಾನು ಯಾವುದೇ ಸೌಲಭ್ಯ ಇಲ್ಲದ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದವನು. ನನಗೆ ಅಕ್ಷರ ಜ್ಞಾನ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ದಶಕದಿಂದಲೂ ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣದಲ್ಲಿ ಕಿತ್ತಳೆ ಹಣ್ಣು ಮಾರುತ್ತಿರುವ ನನಗೆ ಅದೊಂದು ದಿನ ಇಂಗ್ಲಿಷ್ ಗೊತ್ತಿಲ್ಲದೆ ಆದ ಮುಜುಗರದಿಂದ ಶಾಲೆ ತೆರೆದು ನನ್ನೂರಿನ ಮಕ್ಕಳಿಗೆ ಅಕ್ಷರ ಕಲಿಸಬೇಕೆಂಬ ಸಂಕಲ್ಪ ಮಾಡಿದೆ. ನನ್ನ ಪ್ರಯತ್ನ ಹಾಲಿ ವಿಧಾನಸಭಾ ಅಧ್ಯಕ್ಷ ಯು ಟಿ ಖಾದರ್ ಅವರ ತಂದೆ ಮೊದಲಾದವರ ಸಹಕಾರದಿಂದ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ನಂತರ ಇದೀಗ ಕಾಲೇಜು ಶಿಕ್ಷಣ ಆರಂಭಿಸಬೇಕೆಂಬ ಆಸೆ ಇದೆ. ಈಗಿನ ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯ ಇದ್ದೂ ಕೂಡ ಸಾಧನೆ ಮಾಡೋಕೆ ಒಳ್ಳೆಯ ಅವಕಾಶವಿದ್ದು ಕೂಡ ಅದನ್ನು ಮಾಡಿ ತೋರಿಸಿ ಅಂತ ಕಿವಿಮಾತು ಹೇಳಿದರು.
ಶುರು ಮಾಡಿದ ಪತ್ರಿಕೆ ನನ್ನನ್ನು ಕನ್ನಡಪ್ರಭದ ವರ್ಷದ ವ್ಯಕ್ತಿ ಮಾಡಿದ ನನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಆಸ ಹರೇಕಳ ಬಿಟ್ಟು ಹಾಸನ ಡಿಸ್ಟಿಕ್ಕಿಯಲ್ಲಿ ಕನ್ನಡ ಪತ್ರಿಕೆ ವರ್ಷದ ವ್ಯಕ್ತಿ ಮಾಡಿದ ಪತ್ರಿಕೆಯನ್ನು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ನನ್ನನ್ನು ತಂದಿದ್ರು. ಈ ಪತ್ರಿಕೆದ ಮಾಧ್ಯಮ ತಂದರು. ಈ ಸಂದರ್ಭದಲ್ಲಿ ವೇದಿಕೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ನಂತರ ಕನ್ನಡಪ್ರಭದಲ್ಲಿ ನನ್ನ ಬಹಳ ಹೈಲೈಟ್ ಮಾಡಿದರು. ಇವತ್ತಿಗೆ ನನ್ನನ್ನು ಈ ಮಟ್ಟಕ್ಕೆ ನನ್ನ ಕನ್ನಡ ಪತ್ರಿಕೆ ಮಾಡಿದ್ದನ್ನು ನಾನು ಎಂತೂ ಕೂಡ ಕನಸು ಕಾಣಿಲ್ಲ. ಆದ ಕಾರಣ ಇವತ್ತು ಈ ಹಾಸನ ಡಿಸ್ಟಿಕ್ ನನ್ನನ್ನು ಈ ಪತ್ರಿಕೆಯ ಮಾಧ್ಯಮ ತಂದು ಈ ಹಂತಕ್ಕೆ ಮುಟ್ಟಿದ್ದ ಎಲ್ಲ ಪತ್ ಈ ನನ್ನ ಸ್ನೇಹಿತರಿಗೂ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಕೂಡ ಈ ಕನ್ನಡ ಪತ್ರಿಕೆ ಒಲಿಯಲಿ ಇವತ್ತು ನನ್ನ ಕೈಯಲ್ಲಿ ನನ್ನ ಅಷ್ಟು ದೂರ ತಂದಿದೆ ಈ ಪರಿಸ್ಥಿತಿ ಕಳೆದರೆ ಮತ್ತೆ ಒಂದು ಹೇಳ್ತೇನೆ, ಇದು ಎಲ್ಲ ಮುಂದೆ ಆಯಿತು. ನನಗೆ ಆ ಸಾಲ ಭೇಟಿ ಕನ್ನಡಪ್ರಭದಲ್ಲಿ ನನಗೆ ಒಂದು ಲಕ್ಷ ಒಂದೂವರೆ ಲಕ್ಷ ಮುಟ್ಟ ಸಹಾಯ ಸಿಗ ಆ ಸಹಾಯ ಸಿಕ್ಕಿ ಕನ್ನಡ ಬ್ಯಾಂಕ್ ಅನಂತಕೃಷ್ಣ ಬಂದರು, ಕನ್ನಡಪ್ರಭದ ಎಡಿಟರ್ ಕೂಡ ಬಂದರು. ಎದುರಲ್ಲೇ ಕೂತಿದ್ದಾರೆ ನನ್ನ ಕನ್ನಡಪ್ರಭದಲ್ಲಿ ನನ್ನ ಬಡೆ ಬಂದರು. ಆಗ ಬದಲಾವಣೆ ಆದ. ಆದರೆ ಎರಡು ಸಾವಿರ ಆರಲ್ಲಿ ರಾಜ್ಯಪಾಲರ ಕೊಟ್ಟ ಚಾಕುಟದಲ್ಲಿ ರಮೇಶ್ ಠಾಕೂರ್ ಅವಕಾಶ ಸಿಕ್ತು. ಫಸ್ಟಿಗೆ ಎರಡು ಸಾವಿರ ಎಂಟರಲ್ಲಿ ಸಿ ಎನ್ ಐ ಬಂಡ ಒಂದು ರಿಲಯನ್ಸ್ ಕಾ ಒಂದು ನನಗೆ ಸನ್ಮಾನ ಐದು ಲಕ್ಷ ಕೊಟ್ಟು ಅದನ್ನು ಕೊಂಡು ತಗೊಂಡು ಕನ್ನಡ ಪ ನಾನು ಶಾಲೆ ಜಮೀನು ಜೊತೆ. ಆದರೆ ಎರಡು ಸಾವಿರ.
ಸಂಸದ ಶ್ರೇಯಸ್ ಪಟೇಲ್ ಎಂ ಮಾತನಾಡಿ, ಇದೊಂದು ಅದ್ಭುತ ಕಾರ್ಯಕ್ರಮ. ಇಂಥ ಎಕ್ಸ್ಪೋಗಳನ್ನ ಬೆಂಗಳೂರು, ಮೈಸೂರು ಕಡೆ ನೋಡ್ತಿದ್ದೆವು. ಇದೀಗ ನಮ್ಮ ಹಾಸನದಲ್ಲಿ ಆಗಿರುವುದು ಹೆಮ್ಮೆಯ ವಿಚಾರ. ಇದನ್ನ ಆಯೋಜನೆ ಮಾಡಿರುವ ಜನಮಿತ್ರ ಬಳಗಕ್ಕೆ ಧನ್ಯವಾದ ಹೇಳಿದ್ರು. ಬೇರೆ ಬೇರೆ ಕಡೆಗಳಿಂದಲೂ ಶಿಕ್ಷಣ ಸಂಸ್ಥೆಗಳು ಬಂದಿವೆ. ಇದರಿಂದ ಓದುವ ಮಕ್ಕಳಿಗೆ ಅನುಕೂಲ ಆಗಲಿದೆ. ಜನಮಿತ್ರ ಸುದ್ದಿ ಜೊತೆಗೆ ಸಮಾಜ ಸೇವೆಯನ್ನ ಮಾಡ್ತಿದೆ. ಮುಂದಿನ ದಿನಗಳಲ್ಲಿ ಹಾಸನ ನಗರವನ್ನ ಸ್ವಚ್ಛವಾಗಿಡಲು ಎಲ್ಲರೂ ಜೊತೆಯಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ರು.
ಇದೆ. ಅದಕ್ಕೆಲ್ಲ ನಾವು ಹೆಮ್ಮೆ ಪಡಬೇಕು. ಜೊತೆಗೆ ನಾವು ಜನಮಿತ್ರ ಆ, ಪತ್ರಿಕೆಗೆ ನಾವು ನಾವೆಲ್ಲ ಇವತ್ತು ಧನ್ಯವಾದಗಳನ್ನ ಹೇಳಬೇಕಾಗ್ತದೆ. ಯಾಕಂತಂದ್ರೆ ಈ ಒಂದು ಕಾರ್ಯಕ್ರಮನ ನಾವೆಲ್ಲ ಎಲ್ಲಿ ನೋಡ್ತಿದ್ವಿ? ಮೆಟ್ರೋಪಾಲಿಟನ್ ಸಿಟೀಸ್ ದೊಡ್ಡ ನೋಡ್ತಿದ್ವಿ, ಬೆಂಗಳೂರು, ಮೈಸೂರು ಆದ ಕಡೆ. ಆದ್ರೆ ಇಲ್ಲಿ ನಮ್ಗೆ ಈ ಸರಿ ಹಾಸನದಲ್ಲಿ ಬಂದಿರೋದು ತುಂಬಾ ಹೆಮ್ಮೆಯ ಆ, ಆ, ಸುದ್ದಿ. ಜೊತೆಗೆ ನಾನು ಈ ಒಂದು ಎಕ್ಸ್ಪೋದಲ್ಲಿ ಭಾಗಿಯಾಗ್ತಾ ಇರೋದು ನನ್ನ ಸೌಭಾಗ್ಯ ಅಂತಾನೆ ಆ, ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ, ತುಂಬಾ ಗ್ರಾಮೀಣ ಭಾಗದಲ್ಲಿ ನಮ್ಮ ಜಿಲ್ಲೆಯ ತಾಲೂಕು ಮಟ್ಟದ ಮಕ್ಕಳಿಗಾಗಿರ್ಬೋದು, ಪೋಷಕರಿಗಾಗಿರ್ಬೋದು, ಆ, ಯಾವ್ಯಾವ ಶಾಲೆಗಳಲ್ಲಿ ಏನೇನು ಆ, ವ್ಯವಸ್ಥೆಗಳಿದೆ, ಯಾವ್ಯಾವ ರೀತಿಯ ಹೇಳಿಕೆ ಕೊಡ್ತಾರೆ ಅನ್ನೋದನ್ನ ಗೊತ್ತಿರಲಿಲ್ಲ. ಆದ್ರೆ ಇದೆಲ್ಲ ಒಂದು ಸೂರಿನಡಿ ನಮ್ಮ ಜನಮಿತ್ರ ಮದನನ ಅವರು ಮಾಡಿದ್ದಾರೆ. ಅವರೆಲ್ಲರಿಗೂ ಆ, ನಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಕೊಡ್ತೀನಿ. ಆ, ಜೊತೆಗೆ ಇವತ್ತು ನಾಳೆ ಎರಡು ದಿನವೂ ಈ ಒಂದು ಎಜುಕೇಶನ್ ಎಕ್ಸ್ಪೋ ಇದೆ. ಎಲ್ಲ ಆ, ನಮ್ಮ ಹಾಸನ ನಗರದವರೆಲ್ಲ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು. ಅರ್ಥಪೂರ್ಣವಾದಂತಹ ಒಂದು ಎಜುಕೇಶನ್ ಎಕ್ಸ್ಪೋ. ಯಾಕಂತ ಹೇಳಿದ್ರೆ ಆ, ಎಲ್ಲ ಒಂದು ಸೂರಿನಡಿ ಆ, ಸಿಗ್ತಾ ಇದೆ. ಹಾಗಾಗಿ ನಾವೆಲ್ಲ ಅದ್ರ ಬಗ್ಗೆ ಮಾಹಿತಿ ತಿಳಿದು ನಾವು ನಮ್ಮ ಜೊತೆಗೆ ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಹೇಳಿ, ಆ, ಈ ಶಾಲೆ ಆಗಿರ್ಬೋದು, ಸುಮಾರು ಜಿಲ್ಲೆಯಿಂದ ಬಂದಿದ್ದಾರೆ, ಮಂಗಳೂರಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಒಳ್ಳೆ ಆ, ಶಾಲೆ ಕಾಲೇಜುಗಳು ಆ, ತಂಡಗಳು ಇಲ್ಲಿ ಬಂದಿದೆ. ನಾವೆಲ್ಲ ಆ, ಅವರಿಗೆ ಸಹ ಹೃ- ಹೃ- ಹೃದಯಪೂರ್ವಕ ಆ, ಧನ್ಯವಾದಗಳನ್ನ ಕೇಳ್ತೀವಿ. ಯಾಕಂತೇಳಿ ನಮ್ಮ ಹಾಸನ ಜಿಲ್ಲೆ ಗುರುತಿಸಿ ಬಂದಿದ್ದಾರೆ ಅಂತ ಹೇಳ್ತಾ, ಜೊತೆಗೆ ನಾವು ಜನಮಿತ್ರ ಆ, ಪ್ರಾದೇಶಿಕ ಪ- ಪತ್ರಿಕೆ.
ಈ ವೇಳೆ ಹಾಸನ ಅನುದಾನ ರಹಿತ ಶಾಲೆಗಳ ಆಡಳಿತ ಸಂಘದ ಅಧ್ಯಕ್ಷ ಬಿ ಶಿವರಾಮೇಗೌಡ, ಪ್ರಧಾನ ಸಂಪಾದಕ ಎಚ್ ಬಿ ಮದನ್ಗೌಡ, ಜಿಲ್ಲಾ ಮತ್ತು ಪ್ರಾದೇಶಿಕ ಪತ್ರಿಕೆಗಳ ಸಂಪಾದಕರ ಸಂಘದ ರಾಜ್ಯಾಧ್ಯಕ್ಷ ಜೆಆರ್ ಕೆಂಚೇಗೌಡ, ಹಿರಿಯ ಸಹಾಯಕ ನಿರ್ದೇಶಕರಾದ ಮೀನಾಕ್ಷಮ್ಮ, ಇದು ನಿಜಕ್ಕೂ ವಿಭಿನ್ನ ಆಲೋಚನೆ, ಮುಂದೆಯೂ ನಡೆದು ಎಲ್ಲರೂ ಲಾಭ ಪಡೆಯುವಂತಾಗಲಿ ಅಂತ ಆಶಿಸಿದರು. ವಿದ್ಯಾಸೌಧ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ ಮಂಜೇಗೌಡ, ಜನಮಿತ್ರ ವ್ಯವಸ್ಥಾಪಕ ಸಂಪಾದಕ ಸಿಆರ್ ನವೀನ್, ವಿಜಯ ಶಾಲೆ ಮುಖ್ಯಸ್ಥರಾದ ತಾರಾಸ್ವಾಮಿ, ಚೇತನ್ ರಾಮ್ ಮೊದಲಾದವರು ಹಾಜರಿದ್ದರು.